ಮಾರ್ಕೊಂಡ್ಮೇಲೆ ನಾವು ಕೇಳಕ್ಕಾಗ್ದ? ನಾವು ಕಳ್ರೆ ತಾನೆ. ನಾ ಎಷ್ಟು ರೂಪಾಯಿ ಕಳ್ಳ? 50 ರೂಪಾಯಿ, 100, 2000 ರೂಪಾಯಿ ಕಳ್ಳರು. ಅವ್ರು 200 ಕೋಟಿ, 2000 ಕೋಟಿ ಕಳ್ಳರು. ಇಲ್ಲಿ ನಮಗೂ ಅವ್ರ ವ್ಯತ್ಯಾಸ ಏನಿದ್ದು? ಮತ್ತೆ ನೀವೇನ್ ಪ್ರಶ್ನೆ ಮಾಡೋದು? ಹಾಗಾಗಿ ಮೊದಲು ನಾವು ಕೈ ಒಡ್ಡನ್ನ ನಿಲ್ಲಿಸ್ಬೇಕು. ಆಮೇಲೆ ಅಧಿಕಾರಿಗಳು, ರಾಜಕಾರಣಿಗಳು ಅಂತ ಕೈ ಒಡ್ಡನ್ನ ನಿಲ್ಲಿಸಿದ್ರೆ ನಮ್ಗೆ ತಾಕತ್ತು. ನಮ್ಗೆ ಯಾಕೆ ತಾಕತ್ ಬಂತು ಹಸಿರು ಟವಲ್ನವ್ರಿಗೆ ಯಾಕೆ ಹೇಳಿ ಎದುರ್ಕೊಳ್ಳೋದು? ಕೈ ಒಡ್ಡಲ್ಲ ನಾವು ತಾಕತ್ ಹಾಕಿ, ಆ ತಾಕತ್ ಬತ್ತ ನಿಮ್ಗೂ ಆ ತಾಕತ್ ಬರ್ಬೇಕಲ್ಲ. ಈ ಪಂಚಾಯತಿಗಳಲ್ಲಿ ನೀವು 50 ರೂಪಾಯಿ ಕೊಟ್ಟು ಗೆಲ್ಸ್ಬಿಡಿ ಅವರ. ಆಗ ಎಷ್ಟು ಲಕ್ಷ ಬಂದದೋ ಅಷ್ಟು ದುಡ್ಡು ನಿಮ್ಮ ಮನೆ ಬರ್ತದೆ. ಆಗ ಅದು ಒಂದು ಜೊತೆಗೆ ಇವತ್ತು ಎಲ್ಲ ಇವ್ರು ಏನೇ ಮಾಡ್ಲಿ, ಆದ್ರೆ ನಾವು ಹಿಂದಕ್ಕೆ ಹೋದ್ರೆ, 30 ವರ್ಷ ಹಿಂದಕ್ಕೆ ಹೋದ್ರೆ ನಾವು ಇವ್ರ ರಸಗೊಬ್ಬರ ಇತ್ತ, ಕರೆಂಟ್ ಇತ್ತ, ಗೊಬ್ಬರ ಇತ್ತ, ಇದು ಯಾವುದು ಇರ್ಲಿಲ್ಲ. ನಾವು ಬದುಕ್ತಿರ್ಲಿಲ್ವಾ? ಮನ ತಕೊಂಡಿರ್ಲಿಲ್ವಾ? ಜಮೀನ್ ತಕೊಂಡಿರ್ಲಿಲ್ವಾ? ಮೂರ್ ಮೂರು ಐದೈದು ಹತ್ತತ್ತು ಜನ ಮಕ್ಕಳು, ಐದೈದು ದಿನ ಮದುವೆ, ಎಷ್ಟು ಸಂತೋಷವಾಗಿದೆ. ಎಲ್ಲ ಗುಳಿಲಿ ತುಂಬಿದು, ಜೋಳ ರಾಗಿ ಎಲ್ಲ ತುಂಬಿದ್ದು. ಒಂದು ಹಾಸ್ಪಿಟಲ್ಗಳಿದ್ದ ಹೋರಾಟ ಮಾಡಕ ನಿಮ್ಗೆ ಶಕ್ತಿ ಇಲ್ಲ. ಮುಂದೆ ಮಕ್ಕಳಾಗಲ್ಲ, ಆ ಮಕ್ಳಿಗೆಲ್ಲ ಮಕ್ಕಳಾಗಲ್ಲ ನಿಮ್ಗೆ ಅಷ್ಟು. ನೀವು ಟವಲ್ ಹಾಕೊಳ್ದಿದ್ರ ಹೇಳಿದ್ರೆ ಮಕ್ಕಳಾಗಲ್ಲ ನಿಮ್ಗೆ ಯಾರಿಗೂ. ಗೊತ್ತಾ? ಗೊತ್ತಾ ನಿಮ್ಗೆ? ಯಾಕಾಗಲ್ಲ ಹೇಳಿ? ಹೆಂಗಸು ಮಕ್ಕಳು, ಹೆಣ್ಮಕ್ಳು, ಗಂಡ್ ಮಕ್ಳು ಯಾಕೆ ಹೇಳಿ? ಅಮೇರಿಕಾದಂತ ಬೀಜ, ಇಲ್ಲಿ ಬೀಜ, ನಾವು ಬೀಜ ಇಲ್ದೆ ಬೀಜ ಆಗ್ಬಿಟ್ವಿ. ಅದ್ ತಿಂದ್ರೆ ಯಾವುದು ಹೊರಗಡೆಯಿಂದ ತತ್ತೀವಿ ನಾವು, ಆ ಬೀಜ ಹುಟ್ಟಬೇಕು ಭೂಮಿಲಿ, ಅದು ಶಕ್ತಿ. ಹೊರಗಡೆಯಿಂದ ತಂದು ಬೀಜ ತಂದು ಹೊರಗಡೆ ಅಂತಂದ್ರೆ ನಾವು ಹೊರಗಡೆಯಿಂದ ಮಕ್ಕಳು ಮಾಡಿಸ್ಕೋಬೇಕಾಯ್ತು. ಬೆಂಗಳೂರು 53 ಸೆಂಟರ್ ಇದಾವಂತ, ಮೈಸೂರು ಆಯ್ತಾವ. ನೀವು ಟವಲ್ ಹಾಕಿದ್ರೆ ನಾವು ಮೊಮ್ಮಕ್ಕಳು ನೋಡಕ್ಕಾಗಲ್ಲ, ನಮ್ಮ ಮಕ್ಳು ಆಗಲ್ಲ. ಏನ್ ಮಾಡ್ರಿ? ಗಂಡ ಹೆಂಡತಿ ಹೋಯ್ತು, ಗಂಡ ಹೆಂಡತಿ ವಿಶ್ವಾಸ ಹುಟ್ಟೋದ್ಮೇಲೆ ದುಡ್ಡು ಮಡಿಕೊಂಡು ಏನ್ ಮಾಡ್ರಿ ನೀವು? ಏನ್ ಮಾಡ್ರಿ ಹೇಳಿ? ಆಯ್ತು, ರೋಗ, ಡಯಾಬಿಟಿಕ್, 10 ಜನದಲ್ಲಿ ಒಬ್ಬನ ಕ್ಯಾನ್ಸರ್ ಬರ್ತಾ ಅದ. ಗುಂಡ್ಲಿಪೇಟೆಯಲ್ಲಿ ನೀ ಅಂತರ್ಜಲಕ್ಕೆ ಕೆಮಿಕಲ್ ಬಿಡ್ತಾವ ನಾವ. ಇವತ್ತಲ್ಲ ನಾಳೆ ನಿಮಗೂ ಬಂದು ತಲುಪುತ್ತ ಅದು. ಗಾಳಿ ಬರ್ತಾ ಅದ, ಗಾಳಿ ವಿಷ ಆಯ್ತದ ಗುಂಡ್ಲಿಪೇಟೆ ಅವ್ರಿಗೆಲ್ಲವ. ಇಷ್ಟೊತ್ತು ನಿಂತ್ಕೊಂಡ್ರೆ ದೂರ ವಾಸನ 10 ಕಿಲೋಮೀಟರ್, 15 ಕಿಲೋಮೀಟರ್ ನಿಂತ್ಕೊಳಕ್ ಆಯ್ತಾ ಇಲ್ಲ. ನಾಳೆ ನಿಮಗ್ ಬರಲ್ವಾ? ಯಾಕೆ ಟವಲ್ ಹಾಕೊಂಡಿಲ್ಲ? ಟವಲ್ ಹಾಕಬೇಕು ಅನ್ನೋದು ಇದಕ್ಕ. ಒಬ್ಬೊಬ್ರು ಹಾಕೊಂಡ್ರೆ ಎದುರ್ಸಕ್ ಆಗಲ್ಲ ಇವತ್ತು. ಮಕ್ಕಳೇ ಆಗಲ್ಲ, ಆಯ್ತು ಸಾಯ್ತೀವಿ, ಕ್ಯಾನ್ಸರ್, ದುಡ್ಡು ತುಂಬದು. ಏನ್ ಮಾಡ್ರಿ ದುಡ್ಡ? ಎಲ್ಲ ಸೀಡ್ಲೆಸ್ಸೇ ಕೊಡಿ, ಎಲ್ಲ ಸೀಡ್ಲೆಸ್. ದಾಳಿಂಬೆ ಕೊಡಿ, ಸೀಡ್ಲೆಸ್ ಕೊಡಿ, ದ್ರಾಕ್ಷಿ ಕೊಡಿ, ಸೀಡ್ಲೆಸ್ ಕೊಡಿ. ಅದ್ ತಿಂದ್ರೆ ಏನಾದ್ದು? ಎಲ್ಲ ನಾಟಿ.